ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹಾಗೂ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ಕಿರುಕುಳ ಪ್ರಕರಣ ಸಂತ್ರಸ್ತೆಯನ್ನು ಸ್ಥಳ ಮಹಜರ್ಗೆ ಕರೆತಂದ ಎಸ್ಐಟಿ ಟೀಂ. ಹೊಳೆನರಸೀಪುರದ ಎಚ್ಡಿ ರೇವಣ್ಣ ನಿವಾಸಕ್ಕೆ ಕರೆತಂದ ವಿಶೇಷ ತನಿಖಾ ತಂಡ. ಹೊಳೆನರಸೀಪುರ ನಗರ ಪೊಲೀಸ್ ಠಾಣೆ ಪೊಲೀಸರ ಸಹಕಾರ ಪಡೆದ ಎಸ್ಐಟಿ ತಂಡ. ಹೊಳೆನರಸೀಪುರದ ಎಚ್ಡಿ ರೇವಣ್ಣ ನಿವಾಸದಲ್ಲಿ ಲೈಂಗಿಕ ಕಿರುಕುಳ ನೀಡಿದ್ದಾರೆಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದ ಸಂತ್ರಸ್ತೆ. ಡಿವೈಎಸ್ಪಿ ಸತ್ಯನಾರಾಯಣ್ ಸಿಂಗ್ ಸುಮರಾಣಿ ನೇತೃತ್ವದಲ್ಲಿ ಮೂರು ವಾಹನಗಳಲ್ಲಿ ಆಗಮಿಸಿರುವ ಎಸ್ಐಟಿ ತಂಡ. ಮನೆಯಲ್ಲಿರುವ ಎಚ್ಡಿ ರೇವಣ್ಣ ಪತ್ನಿ ಭವಾನಿ ರೇವಣ್ಣ. ಎಚ್ಡಿ ರೇವಣ್ಣ ನಿವಾಸದೆದುರು ಬಿಗಿ ಪೊಲೀಸ್ ಬಂದೋಬಸ್ತ್. ಬ್ಯಾರಿಗೇಟ್ ಹಾಕಿ ಬಂದೋಬಸ್ತ್ ಮಾಡಿರುವ ಪೊಲೀಸರು. ಎಚ್ಡಿ ರೇವಣ್ಣ ನಿವಾಸದ ಬಳಿಯೇ ಇರುವ ಎಚ್ಡಿ ರೇವಣ್ಣ ಪರ ವಕೀಲರು.
ಇದು three sir. Srinivas sir, Srinivas sir, ಮನೇಲಿ.